ನೋಡಿ, ನಮ್ಮ ತಮ್ಮ ಬೆಂಗಳೂರ್ಲೇನು ಬಂದನ, ಏನು ತಗೊಂಬಂದನ ಅಂತ ಹುಡುಕ್ತಾರೆ ತಾಯಿ ಮಗಳು. ಪ್ರಿಯಾಂಶಿ ಬೂಟ್ ತಗೊಂಬಂದನ, ಹಾಗೆ ಚಡ್ಡಿ ಮತ್ತು ಪ್ರಿಯಾಂಶಿ ಅಂಗಿ. ಬಾಪ, ಇಲ್ಲ ಹುಡ್ಗ, ನಿನ್ನ ಶೂ. ವಾ ಬಾ ಬಾ, ಜಲ್ದಿ ಬಾ, ನೀನು ಅಂತೀವು. ಬಾ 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 ಬಾ, ಜಲ್ದಿ ಬಾ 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 ಬಾ. ಇಲ್ಲ ಹುಡ್ಗ, ನೀನು ಒಂದು ಬೂಟಿವು ಬಾ. ಅಲ್ಲಿ ನಿಂತಿದ್ದೆ. ನೋಡಿ ಫ್ರೆಂಡ್ಸ್, ನಮ್ಮ ತಮ್ಮ ಮೇಲೆ ಮಲ್ಕೊಂಡಿದ್ದೆ. 4 ಗಂಟೆಗೆ ಬಂದಾನ, ಅದಕ್ಕೆ ನೋಡಕ್ಕಂತೀವಿ, ನೋಡಕ್ಕಂತಿಲ್ಲ. ಪ್ರಿಯಾಂಶಿನಲ್ಲಿ ಬಿಡ್ತೀವಿ. ಹಾಂ, ಇಲ್ಲ ಮಾಮ ಇಲ್ಲದನ. ಎಬುಸು ಮಾಮನ. ಏ ಮಕ್ಕಂತನಾಗ ಮಾಮ. ಎಬಸ್ ಬಾ ಮಾಮ ಅನ್ ಬಾ. ಸಣ್ಣ ಅಂತೆಲ್ಲ ಅನ್ ಬಾಬಾ. ಪ್ರೀ, ಸಣ್ಣ ಬಂದನ ಇಲ್ಲಿ. ನಮ್ಮ ತಮ್ಮಗೆ ಇವನು ಸಣ್ಣ ಅಂತಾನ. ಪ್ರೀ, ಸಣ್ಣ ಇಲ್ಲಿಗ ಸಣ್ಣ ಇಲ್ಲದನ. ಅಲ್ಲಿ ಇಲ್ಲ, ಊರಿಗೋ ಬನ್ನ ಇಲ್ಲ ನನಗ. ಪಚಣ್ಣ ನೋಡಿ ಸಣ್ಣ. ಎಬಸ್ ಬಾ ಬಾ, ಜಲ್ದಿ ಬಾ. ಏ ಜನ, ಎಬಸ್ ಬಾ ಸಣ್ಣನ್ನ. ಹಾಂ, ಮಾಮ ಮತ್ತೆ ಎಬಸ್ ಬಾ ಬಾ ಬಾ. ಇಲ್ಲ ಸಂತ ಏಯ್ ಎದ್ದೇಳಲ್ಲ. ಅಲ್ಲ ಹುಡುಗ, ಪ್ರೀ ಬನ ನೋಡು. ಫ್ರೆಂಡ್ಸ್, ಎಬ್ಸಿದಂಗಲ್ಲ ಹಂಗೆ ಮಕ್ಕಂತಾನ. ಪ್ರೀ, ಇಲ್ಲ ಹುಡುಗ, ಸಣ್ಣ ಹೆಂಗ್ ಮಾಡ್ತಾನ? ಎದ್ದಾಳಲ್ಲ, ಎದ್ದಾಳಲ್ಲ. ಇಲ್ಲ ಹುಡುಗ, ಸಣ್ಣ. ವಾ, ಯಾರು? ಮಾಮ ಬಂದನು. ಅಯ್ಯ ಅಯ್ಯ, ಖುಷಿ ಖುಷಿ. ಯಾರು ಬಂದಾರ ಪ್ರೀ? ಹೆಂಗ್ ಮಾಡ್ತಾನ ಪ್ರೀ ಮಾಮ?
ಇಲ್ವಾ?
ಪ್ರೀ, ಹೆಂಗ್ ಮಾಡ್ತಾನ ಮಾಮ?
ಪರವಾಗಿಲ್ಲ.
ನೀ ಬಿಡ್ತಾನಲ್ಲ ಮತ್ತೆ ಮಾಮ. ಮಾಮ ಹೇಳು ಮಾಮಗ. ಏ, ಜ್ಯೂಸ್ ಕೊಡ್ಸ್ಬೇಡಲ್ಲ ಅವನಿ.
ಜ್ಯೂಸ್ ಕೊಡ್ತಾನೆ.
ನಡಿ, ಬ್ಯಾಡು, ನಡಿ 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 ನಡಿ. ಶಾಣದು ಯಾರದು? ಸಣ್ಣ ಅಲ್ಲ, ಸಣ್ಣ.
ಓಕೆ ಫ್ರೆಂಡ್ಸ್, ಮತ್ತೆ ಕಾಣ್ತೀನಿ. ಹಾಯ್ ಫ್ರೆಂಡ್ಸ್, ನೋಡಿ, ಹಾಂ, ನಾನೇ ಅಡಿಗೆ, ಇಲ್ಲೇನು ನಾನೇ ಅಡುಗೆ ಮಾಡೋಕ್ಕೆ ಏನಿಲ್ಲ, ಆ ಥರ ಏನಿಲ್ಲ, ಅಮ್ಮ ಮಾಡ್ತಾರೆ. ಬಟ್ ನಾಳೆ ಊರಿಗೆ ಹೋಗೋದಿದೆ ಅಲ್ವಾ, ಸ್ವಲ್ಪ ಎಲ್ಲ ಪ್ರಿಪ್ರೇಷನ್ ಮತ್ತು ಅದು ಇದು ಕ್ಲೀನ್ ಮಾಡೋದು ಅದು ಇದು ಇದೆ. ಹಾಗಾಗಿ ಅಮ್ಮ ಸಾರಿಗೆ ಇಟ್ಟೋಗಿದ್ರು, ಚೊಳಕಾಯಿ ಕುಸ್ಸಕ್ಕುಟ್ಟ ಇಟ್ಟೋಗಿದ್ರು. ಇನ್ನು ನಾನು ಸಾರು ಮಸಿತಿದ್ದೀನಿ, ಇನ್ನು ಚೊಳಕಾಯಿ ಒಗ್ಗರಣೆ ಹಾಕ್ತಿದ್ದೀನಿ. ನಾನು ಡೈರೆಕ್ಟ್ ಚೊಳಕಾಯಿ ಹಂಗೆ ಪಲ್ಯ ಮಾಡಿಬಿಡ್ತೀನಿ, ಅಮ್ಮ ಕುದಿಸಿ ಆಮೇಲೆ ಒಗ್ಗರಣೆ ಹಾಕ್ತಾರೆ. ಅವರಿಗೆ ಹಂಗೆ ಕುದ್ಸಕ್ಕಿಟ್ಟಿದ್ರಲ್ವ, ಹಾಗಾಗಿ ನಾನು ಒಗ್ಗರಣೆ ಹಾಕ್ಬಿಡೋಣ ಅಂತೇಳಿ ನಾನು ಫಸ್ಟಿಗೆ ಮಾಡ್ತಿದ್ರೆ ನಾನು ಇದು ಮಾಡ್ತಿದ್ದೆ. ಇನ್ನು ನಮ್ಮ ತಮ್ಗ ರೊಟ್ಟಿ, ಅವನು ಅಲ್ಲಿ ಯಾರಿಲ್ಲಲ್ವ ರೊಟ್ಟಿ ಸುಡೋರಂಗ, ರೊಟ್ಟಿ ರೊಟ್ಟಿ ಕೇಳೋದಕ್ಕೆ ಇವಾಗ ಹೇಳ್ಬೇಕಂದ್ರೆ ಸಿಚುವೇಶನ್ ರೊಟ್ಟಿಗೆ ಟಚ್ಕಂತಿದ್ದಿಲ್ಲ, ಯಾಕಂದ್ರೆ ರೆಡಿ ಆಗೋದು. ಇನ್ನು ಅದು ನಿನ್ನೆ ನೆನಿಟ್ಟಿದ್ವಲ್ವ, ಅದು ಇದೆ, ಅದನ್ನು ಮಾಡೋದು ಅದು ಇದೆಲ್ಲ ಅದೆಲ್ಲ ಇದೆ ಅಲ್ವಾ, ಹಚ್ಕೊಂತಿದ್ದಿಲ್ಲ. ಅವ್ನು ರೊಟ್ಟಿ ಕೇಳಿದಕ್ಕೋಸ್ಕರ ರೊಟ್ಟಿ ಚೊಳಕ ಮಾಡೋಣ ಅಂತೇಳಿ ನಮ್ಮ ಸಾರು ಎಲ್ಲ ಹಾಕಿ ಕೂಗ್ಸಿದ್ದಾರೆ. ಹಾಕಿಟ್ಟು ಅವ್ರು ನೀರು ಬಂದಿದೆ ಫ್ರೆಂಡ್, ನೀರು ಹಿಡಿತಿದ್ರು. ಇನ್ನು ಅದೆಲ್ಲ ಮಸಿತೀನಿ, ಚೊಳಕ ಮಾಡ್ತೀನಿ. ಅಮ್ಮನೇ ಬಂದು ರೊಟ್ಟಿ ಸುಡ್ತಾರೆ ಫ್ರೆಂಡ್, ನನ್ನ ಒಲೆ ಮೇಲೆ ಬರಲ್ಲ ನೀ, ಮತ್ತೆ ಕೊಣಿಗೆ ಮೇಲೆ ಸುಡ್ತಾರೆ ನನಗೆ ಅಂತ, ಕೊಣಿಗೆ ಮೇಲೆ ಬರಲ್ಲ ಫ್ರೆಂಡ್, ಅದಕ್ಕೆ ಅಮ್ಮ ಬಂದು ರೊಟ್ಟಿ ಸುಡ್ತಾರೆ. ನಾನು ಜಸ್ಟ್ ಅನ್ನ ಮತ್ತು ಸಾರು ಚೊಳಕ ಪಲ್ಯ ಮಾಡ್ತೀನಿ. ಆಮೇಲೆ ಅದು ನೆನೆಗೆ ಇಟ್ಟಿದ್ವಲ್ಲ ಫ್ರೆಂಡ್ಸ್, ಇಟ್ಟು ತೋರಿಸ್ತೀನಿ ಬನ್ನಿ ಇವಾಗ ಹೇಗಾಗಿದೆ ಅಂತೇಳಿ. ಚೊಳಕ ಒಗ್ಗರಣೆ ಹಾಕೋಕ್ಕೆ ಈರುಳ್ಳಿ, ಇದು ಏನು ಬೆಳ್ಳುಳ್ಳಿ ಒಂದು ನಾಲ್ಕೈದು ಜಾಸ್ತಿ ಹಾಕ್ತಾರೆ ಫ್ರೆಂಡ್, ನಮ್ಮ ಮನೆಗೆ ಬೆಳ್ಳುಳ್ಳಿ ಜಾಸ್ತಿ ಯೂಸ್ ಮಾಡ್ತಾರೆ. ಹಾಗಾಗಿ ಒಂದೇ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿಯಾಗ ಸಾರಿ ಒಂದು ಸ್ವಲ್ಪ ಒಗ್ಗರಣೆಗೆ ತೆಗೆದಿದ್ದೀನಿ, ಈರುಳ್ಳಿ ಬೆಣ್ಣೆಗೆ ಇಟ್ಟಿದ್ದೀನಿ. ಇನ್ನು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಸಾರು ನಮ್ಮ ತಮ್ಮನ ಫೇವ್ರೇಟ್, ಹಾಗಾಗಿ ಇದನ್ನು ಅಮ್ಮ ಇಟ್ಟಿದ್ದಾರೆ. ಇದನ್ನು ಕಟ್ ಬಸ್ತು ಮಸ್ಕೊಂತೀನಿ. ಇಲ್ಲಿನ ಚೊಳೆಕಾಯಿ ಕುಸಕ್ಕಿಟ್ಟಿದ್ರು, ಕುದ್ದಿದೆ. ಇನ್ನು ಇದು ಇಲ್ದು ಎಷ್ಟೊತ್ತು ನೆಂದಿದೆ ಅಲ್ಲ ಫ್ರೆಂಡ್ಸ್, ಹಾಗಾಗಿ ಇದು ಪ್ಲೇಟ್ ರಾತ್ರಿನೇ ಹಂಗೆ ಇಟ್ಬಿಟ್ಟಿದೆ ನೋಡಿ. ಇದು ಇಟ್ಟು ನೆನಿಟ್ಟಿದ್ವಿ ಅಲ್ವಾ, ಇವಾಗೆಲ್ಲ ಇದಾಗಿದೆ. ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಇನ್ನೊಂದು 2 ತಾಸು ಬಿಟ್ಟು ಇದು ಮಾಡೋದೆ. ಇಲ್ಲಿ ನಮ್ಮ ಪ್ರಿಯಾಂಶು ನಮ್ಮ ತಂಗಿ ಅನ್ನಕ್ಕಿಡೋಕ್ಕೆ ಅಕ್ಕಿ ಹಾಕೊಂಬರಕ್ಕೆ ಕಳ್ಸಾಡಿ ಡಬ್ರಿ ಕೇಳ್ಕೊಂಡು ಅಂದರೆ ಬೋಗಣಿ ಏನು ಡಬ್ರಿ ಕೊಡ್ಬೇಕದು ಅನ್ನದ್ದ ಹಾಂ ಇದಾ? ಹ್ಞೂ ತಗೋ ಒಯ್ ಗಟ್ಟಿ ಹಿಡ್ಕ. ನಡಿ. ಇನ್ನು ನೀರು ಕಸಕ್ಕಿಟ್ಟಿದ್ದೀನಿ ಇಲ್ಲಿ. ಇವಾಗ ಯಾರು ತಲ್ಲರ್ ತಣ್ಣೀರಕ್ಕೆ ಅಂತ ಫ್ರೆಂಡ್ಸ್, ಇಲ್ಲಿ ಬಿಸಿಲು ಯಪ್ಪ ಹೇಳಂಗಿಲ್ಲ ಹಂಗಿದೆ. ಇನ್ನು ಇಲ್ಲಿ ಡಬ್ರಿ ಕೊಡಕ್ಕೆ ಬಂದ. ಆಕೆ ಇನ್ನೂ ಸ್ವಲ್ಪ ಜಾಸ್ತಿನೇ ನಾಟಕ ಮಾಡ್ತಾವೆ. ಬನ್ನಿ ಹೋಗೋಣ ನಾವು. ನೋಡಿ ಫ್ರೆಂಡ್ಸ್, ಇವಾಗ ಹೆಂಗೆ ಮಾಡ್ತಾ ನನಗೇನೋ ನೋಡಿ ಫ್ರೆಂಡ್ಸ್, ಹಿಂಗೆ ಕನ್ನಡಿ ಮುಂದೆ ಹಿಂಗಿರ್ಬೇಕಂದ್ರೆ ತುಂಬ ಇಷ್ಟ. ಹಾಯ್ ಮಾಡು. ಹಾಯ್ ಮಾಮ, ಏನು ತಂದ ನಿನಗೆ? ಜ್ಯೂಸ್ ತಂದಾನ? ಅವೆಲ್ಲ ಆಮೇಲೆ ತೋರಿಸ್ತೀನಿ ಫ್ರೆಂಡ್ಸ್, ಮತ್ತೆ ಏನೇನು ತಗೊಂಬಂದಾನ ಅಂತೇಳಿ. ಈಗ ಸದ್ಯಕ್ಕೆ ಅಡುಗೆ ಮಾಡಬೇಕು. ಅಲ್ಲಿ ಇಡೋಗಪ್ಪ ಪರ್ಫ್ಯೂಮ್ ಯಾವುದಲ್ಲಿ? ಫಾಗ್ ಫಾಗ್ ತಗೋಬೇಡೇನೋ, ಮಾಮ ಬಡಿತಾನೆ ನೋಡು. ಓಕೆ ಫ್ರೆಂಡ್ಸ್, ಮತ್ತೆ ಕಾಣ್ತೀನಿ. ಈಗ ಅದು ಹಾಕಿದೆ ಅಲ್ವಾ, ಇದು ಖಾರ ಉಪ್ಪು ಎಲ್ಲ ಹಾಕಿ ಅದು ಹಾಕೋದಷ್ಟೇ. ಇನ್ನು ಗುರಪುಡಿ ನಮ್ಮನೆ ಜಾಸ್ತಿ ಯೂಸ್, ನನ್ನ ಹಸ್ಬೆಂಡಿಗೆ ಗುರಪುಡಿ ಇಷ್ಟ ಇಲ್ಲ, ನಮಗೆ ಇಷ್ಟ ಫ್ರೆಂಡ್ಸ್, ಜಾಸ್ತಿ ಯೂಸ್ ಮಾಡ್ತಾರಲ್ವ, ಹಾಗಾಗಿ ಇಷ್ಟ. ಇನ್ನು ಇದೆಲ್ಲ ಚೌಳೆಕಾಯಿ ಹಾಕಿ ಖಾರ ಉಪ್ಪು ಗುರಪುಡಿ ಎಲ್ಲ ಹಾಕಿದ್ರೆ ರೆಡಿ ಆಯ್ತು ಚೌಳೆಕಾಯಿ ಪಲ್ಯ. ಅದು ಮೊದಲೇ ಅದು ಕುದಿಸ್ಕೊಂಡು ಇಟ್ಕೊಂಡಿರ್ತಾರಲ್ವ, ಹಾಗಾಗಿ ಇವಾಗ ಹಾಕಿ ಕಾಣ್ತೀನಿ. ನೋಡಿ ಫ್ರೆಂಡ್ಸ್, ಬೆಂಗಳೂರಿಂದ ಏನು ತಗೊಂಬಂದಾನ ಅಂದರೆ ಪ್ರಿಯಾನ್ಸಿಗೆ ಬಟ್ಟೆ ತಗೊಂಬಂದಾನ. ಪ್ರಿಯಾನ್ಸಿಗೆ ಒಂದು ತಗೊಂಬಂದಾನ, ಯಾಕಂದ್ರೆ ನಾವು ಇಲ್ಲೇ ತಗೊಂಡಿದ್ವಿ, ಹಾಗಾಗಿ ನಮಗೇನು ಬೇಡ. ಹಬ್ಬಕ್ಕಂದರೆ ಇವಾಗ ದೇವ್ರಿಗೆ ಹೋಗ್ತೀವಲ್ವ, ಹಾಗಾಗಿ ಪ್ರಿಯಾನ್ಸಿ ಬಟ್ಟೆ ತಗೊಂಡಿದ್ವಿ. ಅವ್ನು ಅವಲ್ಲಿ ತಗೊಂಡು ಇಟ್ಕೊಂಡ್ಬಿಟ್ಟಿದ್ದೆ. ಶೂ, ನಾವು ಶೂ ಹೇಳಿದ್ವಿ ಬರ್ತಡೇಗೆ. ಪ್ರಿಯಾ ಚೆನ್ನಾಗಿದ್ದಾವೆ. ಡೈಲಿ ಯೂಸ್ಗೆ ಅಂದರೆ ತಗೊಂಡಿದ್ದಾನೆ, ಚೆನ್ನಾಗಿದೆ ಡೈಲಿ ಯೂಸ್ ವೇರ್ ಮಾಡೋಕ್ಕೆ. ಈ ಶರ್ಟ್ ಇಷ್ಟ ಆಯ್ತು ನನಗೆ ಶರ್ಟ್. ಇನ್ನು ತಿನ್ನಕ್ಕೆ ಏನು ತಗೊಂಬಂದಿದ್ದಾನಂದರೆ ಇನ್ನು ಇದು ಬಿಸಿ ತಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವನ್ನ ತಗೊಂಬಂದ. ಇದ್ರಾಗ ಏನೈತಿ? Sweet box. ಶಂಕರಪಾಳ ನೋಡಿ ಫ್ರೆಂಡ್ಸ್, ನಾನು ಮಾಡಿದ್ದು ಎಷ್ಟು ಇದಿದ್ದು ಬ್ರೌನ್ ಕಲರ್, ಇದು ಎಷ್ಟು ವೈಟ್ ಇದೆ ಶಂಕರಪಾಳ. ಮತ್ತು ಇದೇನೋ ಇದು ಫಿಂಗರ್ ಚಿಪ್ಸ್ ಅಲ್ಲ, ಇದು ಸ್ಟಿಪ್ಸ್ ಅಲ್ಲ, ಇವು ಫಿಂಗರ್ ಚಿಪ್ಸೇ. ಫಿಂಗರ್ ಚಿಪ್ಸ್ ಅವು ಇವು ಏನಂತ ಫ್ರೆಂಡ್ ಬ್ಯಾಗ್ ಐತೆ ಬರೋದು. ಅವು ಸ್ವಲ್ಪ ದಪ್ಪ ದಪ್ಪ ಇರ್ತಾವೆ, ಸಾಸ್ ಹಾಕ್ಕಂತ ತಿಂತಾರಲ್ಲ, ಏನೋ ಇವು ನಿಪ್ಪಟ್ಟು ತಗೊಂಬಂದಾನ. ಇವು ಸ್ವಲ್ಪ ದಪ್ಪ ದಪ್ಪ ಇರ್ತವೆ ಅಲ್ವಾ, ಸಾಕ್ಸ್ ಹಾಕ್ಯಂತ ತಿಂತ. ಇದು ನಾನು ತಿಂದಿದ್ದೀನಿ ಬಾಯ್ ಸಾಸು. ಇದೇನು ಇವು ಫ್ರೆಂಡ್ಸ್, ಇದು ಏನು ಅಂತ ಬಾಯಾಗೈತೆ ಬರೋದು ಫ್ರೆಂಡ್ಸ್. ಇವು ಗೊತ್ತಿದ್ದರೆ ಕಮೆಂಟ್ ಮಾಡಿ, ನನಗೆ ಬೇಗ ಗೊತ್ತಾದ್ರೆ ನಾನೇ ಹೇಳ್ತೀನಿ. ಫಿಂಗರ್ ಚಿಪ್ಸು ಇದು ಸಂತ ನಾವು ತಿಂದಿದ್ದಿಲ್ಲ ಅವತ್ತು ಇದಕ್ಕೆ ಹೋದಾಗ. ಅಯ್ಯೇ ಅದೇನೈತಲ್ಲಮ್ಮ ಬ್ಯಾಗ್ ಐತೆ ಬರೋದು ನಾವು ಫ್ರೆಂಡ್ಸ್, ನೆನಪಾದಾಗ ಹೇಳ್ತೀನಿ. ವಾ, ದೂದ್ ಪೇಡ, ಧಾರವಾಡ ಪೇಡ.
ನಮ್ಮ ಪ್ರಿಯಾಂಕ್ ಹುಡುಗನೇ ಅದಕ್ಕೆ ತೆಗ್ದೀವಿ. ಇಷ್ಟಿಲ್ಲ ಅಂದರೆ ಕೊಡು ಕೊಡುಗಣ. ಇನ್ನು ಇದು ನಾನು ಬಿಸ್ಕೆಟ್ ಇಷ್ಟೇ ತಂದಿದ್ದವು ಬೆಂಗಳೂರಿಂದ ಬಯೋಗಿ.
ಅಲ್ಲಮ್ಮ ಕೂತ್ಕೊಂತ.
ಸೋಡಾ ಪುಡಿ ಹಾಗೆ ಎಳ್ಳು. ನೋಡಿ ಫ್ರೆಂಡ್ಸ್, ನಿನ್ನೆ ಕಲಿಸಿದ್ವಲ್ಲ, ಅದಕ್ಕೆ ಎಳ್ಳು ಒಂದು ಸ್ವಲ್ಪ ಸೋಡಾ ಪುಡಿ ಹಾಕಿ ಈಗ ನಮ್ಮ ತಂಗಿ ಇದಿಡುತ್ತಿದ್ದಾಳೆ ನೋಡಿ. ಇದಕ್ಕೆ ಹಾಕ್ತೀನಿ. ನೆಂದಿದೆ ಇವಾಗೆಲ್ಲ. ಅವ ಎಷ್ಟು ಹಾಕ್ಬೇಕು ಎಳ್ಳು? ಇದರಲ್ಲಿ ಒಂದಪ್ಪ ಹಾಕಿನಿ, ಇದೊಂದಪ್ಪ ಹಾಕ್ಲ?
ಹಾಂ
ಸಾಕು ಸಾಕು ಬಿಡು ಸಾಕು, ಜಾಸ್ತಿ ಅವೇ ಆಗ್ಬಿಡ್ತಾವೆ.
ಅವ ಮಾಡಿ ಮಾಡಿ ಕೊಡು.
ನೋಡಿ ಫ್ರೆಂಡ್ಸ್, ಇವಿಷ್ಟು ಇವಾಗ ಕಲಸಿ ಚೆನ್ನಾಗಿ ಇವಾಗ ಮಾಡೋದನ್ನ ಮತ್ತೆ ತೋರಿಸ್ತೀನಿ. ಇದಿಷ್ಟು ಕಲಿಸ್ಬೇಕು. ಸೋಡಾ ಪುಡಿ ಹಾಕಿದ್ದೀನಿ, ಎಳ್ಳು. ಹಾಂ, ಸುಮ್ಮನೆ ನೋಡಿ ಫ್ರೆಂಡ್ಸ್, ಫಸ್ಟಿಗೆ ಹಿಟ್ಟು ಸ್ವಲ್ಪ ತಗೋಬೇಕು. ಆಮೇಲೆ ಉಂಡೆ ಇಲ್ಲಿ ಮಾಡ್ಕೊಳಕ್ ಕುಂತಾಳಲ್ಲ, ಈ ಥರ ಉಂಡೆ ಮಾಡ್ಕೊಂಡು ಅದಕ್ಕೆ ಒಂದು ಯಾವುದಾದ್ರು ಕವರ್, ಎಣ್ಣೆ ಕವರ್ ಇರುತ್ತಲ್ವ ನೋಡಿ, ಇವಾಗ ಅದು ಹಾಕ್ತಾಳೆ.
ಮತ್ತೆ ಅಡಿಗೆ ತೆಗಿತಾವ ಎಣ್ಣೆ ತಿರುಗತ್ತ.
ಮತ್ತು ಹಂಗೆ ಪ್ರೆಸ್ ಮಾಡ್ಬೇಕು. ಜಾಸ್ತಿ ಹೊತ್ತು ಹಿಂಗೆ ಪ್ರೆಸ್ ಮಾಡಿ ಕೆಳಗಡೆ ಪ್ಲೇಟ್ ಹಾಕೋಣಲ್ಲ, ಏನಾದರೂ ಮಣಿ ಏನಾದರೂ ಹಾಕ್ಕೋಬೋದು. ನಾವಿಬ್ಬರು ಮಾಡಕ್ಕೆ ಕುಂತೀವಲ್ವ, ಹಂಗಾಗಿ ನಾನು ಮಣಿ ಹಾಕ್ಕೊಂಡಿದ್ದೀನಿ, ಅವಳು ಪ್ಲೇಟ್ ಹಾಕೊಂಡು ನೋಡಿ ಆ ರೀತಿ ಬರುತ್ತೆ. ಇನ್ನು ನೋಡೋಕ್ಕೆ ಅಲಸಂದಿ ವಡೆ ಬರುತ್ತಲ್ವ, ಆ ಥರ ತೂತು ಹಾಕಿ ಇಟ್ಬಿಟ್ರೆ ಆಯ್ತು, ರೆಡಿ ಆಯ್ತು. ಇನ್ನು ಇದು ಎಣ್ಣೆಲಿ ಕೊರಿಬೇಕು ಅಷ್ಟೆ. ನೋಡಿ ಇಷ್ಟೇ. ನೋಡಿ ಇಲ್ಲಿ ನಾನು ಮಾಡಿದ್ದೀನಿ, ಇಲ್ಲ ಅವಳು ಮಾಡಿದಾಳೆ. ಬೇಕಾದರೆ ತೂತು ಹಾಕೋಬೋದು, ಇಲ್ಲಾಂದರೆ ಹಾಗೆ ಆದರೂ ಮಾಡ್ಬೋದು. ಇಲ್ಲಿ ನಾನು ಇದ್ರಾಗ ಮಾಡ್ತಿದ್ದೀನಿ, ಹಿಂಗೆ ಅಲ್ಲಿ ಮಾಡ್ತಿದ್ದಾಳೆ. ಇನ್ನು ನಮ್ಮ ಅಮ್ಮ ಅಲ್ಲಿ ಕೊರಿಯೋಕ್ಕೆಲ್ಲ ರೆಡಿ ಆಗಿ ಕುಂತಿದ್ದಾರೆ, ಒಲೆ ಮೇಲೆ ಕೊರಿತಾರಂತೆ. ಹಾಗಾಗಿ ನಾವು ಮಾಡಿ ಮಾಡಿ ಕೊಡ್ತೀವಿ, ಅವ್ರು ಕೊರಿತಾರೆ ಒಂದು ಸ್ವಲ್ಪ ಸ್ವಲ್ಪ ಇಷ್ಟು.
ಅವ ನನಗೆ ಉಂಡೆ ಮಾಡಿ ಕೊಡಲ್ಲ.
ನೋಡಿ ಇಷ್ಟಿಷ್ಟೇ ಉಂಡೆ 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 ಮಾಡೋದು ಮಾಡಿ ಒತ್ತದಷ್ಟೆ ಫ್ರೆಂಡ್ಸ್. ಎಷ್ಟು ಇವಾಗ ಉಂಡೆ ಮಾಡಿ ಕೊಡಕ್ಕೆ ಬಂದ. ಎಣ್ಣೆ ಹಚ್ಕೋಬೇಕು, ಇಲ್ಲಾಂದರೆ ಎಣ್ಣೆ ಕವರಿದ್ರೆ ನಡೆಯುತ್ತೆ, ಇಲ್ಲಾಂದರೆ ಎಣ್ಣೆ ಒಂದು ಸ್ವಲ್ಪ ಹಚ್ಕೊಂಡು ನೋಡಿ ಈ ರೀತಿ ಇಟ್ಕೊಂಡು ಈ ರೀತಿ ಮಾಡಿ ಪ್ರೆಸ್ ಮಾಡಬೇಕು. ಪ್ರೆಸ್ ಆದ್ರೂ ಮಾಡ್ಬೋದು, ಇಲ್ಲಾಂದರೆ ತೀಡಾದ್ರೆ ತೀಡ್ಕೋಬೋದು. ನೋಡಿ ತೋರಿಸ್ತೀನಿ ನಿಮಗೆ.
ಬಡ ಬಡ ಹಾಕು.
ಪ್ರೆಸ್ ಮಾಡಿ ಹಿಂಗೆ ತೆಗಿಯೋದು, ಹಿಂಗೆ ತೆಗೆದು ಮಿಡ್ಲು ಒಂದು ಸ್ವಲ್ಪ ಹಿಂಗೆ ತೂತು ಹಾಕ್ಬೇಕು.
ಎಣ್ಣೆ ಹಾಕು.
ಹಾಕಿ
ಓದ್ ಮಂಡಿ.
ಈ ರೀತಿ ತೆಗೆದು ಒಂದ್ರಲ್ಲಿ ಹಾಕಿ ಇಡೋದು, ಹಾಗೆ ಕೊರ್ಬಿಡೋದು. ಅಮ್ಮ ಉಂಡೆ ಮಾಡಿ ಕೊಡ್ತಿದ್ದಾರೆ, ಬೇಗ ಬೇಗ ಆಗುತ್ತಂತ. ನೋಡಿ ಇದಕ್ಕೆ ತೂತು ಹಾಕಿಲ್ಲ, ಹಂಗೆ ಹಂಗೆ ಆದರೂ ಕೂಡ ಮಾಡ್ಬೋದು, ನಮ್ಮ ನಮ್ಮ ಇಷ್ಟ. ಸ್ವಲ್ಪ ಸ್ವಲ್ಪ ತಗೋ, ದಪ್ಪ ಆದ್ರೆ ಚೆನ್ನಾಗಿರಲ್ಲ, ಹಂಗಂತ ಪೂರ್ತಿ ತಳುವಾದ್ರೂ ಕೂಡ ಬೇಸಿರಲ್ಲ. ನೋಡಿ ಇಷ್ಟು ತಗೊಂಡಿದ್ದಾಳೆ ಉಂಡೆ.
ಅಯ್ಯೋ.
ಉಂಡೆ ಮಾಡ್ಕೊಂಡು.
ನನ್ನ ತಂಗಿ ಮಾಡ್ಕೊಳಕ್ಕಾಗವಲ್ಲ ಒಬ್ಬಕ್ಕೆ. ನಿನ್ ತೋರ್ಸಿಲ್ ತಗ. ಒಬ್ಬಕ್ಕೆ ಮಾಡ್ಕೊಳಕ್ಕಾಗಲ್ಲ, ಉಂಡೆ ಮಾಡ ಸರಿತ ಏನ
ಕೋಳಿ ಇದ್ದಂಗೆ ಐತದ. ಕೋಳಿ ಇದ್ದಂಗ
ಆಕಿ ತೆಳ್ಳಗದ ಅಂತೆ, ಅದಕ್ಕೆ ಯಾರನ್ನ ಮಾಡ್ಕೊಡ್ಬರ್ರಿ ಅಂತ. ಇವು ಮಾಡಕ್ಕೆ ತಳ್ಳಗಿದ್ರೆ ತಪ್ಪಿದ್ರೆ. ಓಕೆ ಫ್ರೆಂಡ್ಸ್, ಇದಿಷ್ಟು ಮಾಡಿ ಕೊಡ್ತೀವಿ ನಾವು. ಒಲೆ ಮೇಲೆ ಎಣ್ಣೆ ಕಸಕ್ಕಿಟ್ಟು ಬಂತ ನಾವು ಇದಿಷ್ಟು ಮಾಡಿ ಕಾಣ್ತೀವಿ. ಇಲ್ಲಾಂದ್ರೆ ವಿಡಿಯೋ ಮಾಡ್ಕೊತಿದ್ರೆ ಇದು ಆಗಲ್ಲ. ಇವತ್ತು ಈಸಿಯಾಗಿ ಮಾಡ್ಕೋಬೋದು. ಸ್ವಂತ ಇದ್ದಿದ್ರೆ ಮಾಡಕ್ಕಿದ್ದಿದ್ ನೋಡು, ಅವನು ಫ್ಯಾನ್ ತರಕ್ಕೆ ಹೋದ ಅಲ್ಲ ಬೇ.
ಮಾಡ್ಬಿಡು.
ಮಾಡ್ತಿದ್ದೆ ಅವ್ನು ಕರ್ಜಿಕಾಯಿ ಮಾಡಿದ್ನಲ್ಲ ಬೇ, ಅಲ್ಲಿ ಕೊಡ್ತೀನಿ ತಡಿ ಬೈತಂಡು ಹಾಕತ್ತೆ ನೋಡಿ ಕೊರೆ. ಓಕೆ ಫ್ರೆಂಡ್ಸ್, ಮತ್ತೆ ಕಾಣ್ತೀವಿ ಕೊರ್ದಾದ್ಮೇಲೆ. ನೋಡಿ ಫ್ರೆಂಡ್ಸ್, ಅವಲ್ಲಿ ಫಸ್ಟಿಗೆ ಮಾಡಿದ್ವಲ್ವ, ನೋಡಿ ಮಾಡಿದ್ದಾರೆ ಹೆಂಗೆ ಉಬ್ಬಿದೆ, ಸುಡ್ತಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿ ಬರ್ತವೆ, ಸುಡ್ತಿದ್ದಾವೆ. ಇನ್ನು ಅವಲ್ಲಿ ಮಾಡಿದ್ವಲ್ವ, ಇನ್ನು ಈಗ ಮಾಡ್ತಿದ್ವಿ. ಇನ್ನು ಅಲ್ಲಿ ಕೊರಿತಿದ್ದಾರೆ. ತಿನ್ನು ನೋಡು ಫ್ರೆಂಡ್ಸ್, ಸ್ವೀಟು ಬೆಲ್ಲ ಎಲ್ಲ ಕರೆಕ್ಟಾಗಿದೆ ಏನೋ ನೋಡೋಕ್ಕೆ ಎಷ್ಟು ಸಖತ್ತಾಗಿದೆ ಎಲ್ಲ. ವಡೆ ವಡೆ ಕಣಕ್ಕಂತ ಬೇವು ಅಲಸಂದೆ ಹತ್ತಿ ರಸ ಅಂಗಡಿಯಾಗ ಮಾಡ್ತಾರೆ 1 ರೂಪಾಯಿಗೆ ಒಂದು. ಇವೇ ನೋಡ್ರಿ ಹತ್ತಿ ರಸ, ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ಉಬ್ಬೆ ನೋಡಿ ಯಾವ್ದು ರೀತಿ ಉಬ್ಬೆ. ಹಣ್ಣು ಕೊಯ್ಯಕ್ಕಂತಿದ್ದಾಳೆ ನೋಡಿ ಫ್ರೆಂಡ್ಸ್. ಆಕಿ ಫ್ಯಾಷನ್ಲಿಂದ ಹಣ್ಣು ಕೊಯ್ತಾ ಅಂದರೆ ಡಿಸೈನ್ ಮಾಡಿ ಹಣ್ಣು ಕೊಯ್ತಾ ಅಂತೆ. ಒಂದು ಸ್ವಲ್ಪ ಸ್ವೀಟ್ ಐತೆ ಇಲ್ಲ ಅಂತೇಳಿ ಸ್ವಲ್ಪ ಕೊಯ್ಸ್ಕೊಂಡು ಅದನ್ನು
ಆಮೇಲೆ.
ಅಂದರೆ ಹಿಂಗೆ ಇದು ಸ್ಟಾರ್ ಸ್ಟಾರ್ ಅಂತಾರೆ ಇರುತ್ತಲ್ಲ ಫ್ರೆಂಡ್ಸ್, ಆ ಥರ ಕೊಯ್ತಾಳಂತೆ. ಇಲ್ಲಿ ಸ್ವಲ್ಪ ತಿನ್ನಕೊಂತ ಹುಡುಗ. ಹ್ಞೂ ಹ್ಞೂ ಫುಲ್ ಗಟ್ಟಿದ್ದಂಗೆ ಐತದ. ಏನೋ ಮಾಡ್ತಿದ್ದಾಳೆ ಫ್ರೆಂಡ್ಸ್, ಈಕಿ ಏನೋ ಮಾಡ್ತಿದ್ದಾಳೆ. ಅಷ್ಟು ಕೈದಾದ್ಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಈ ರೀತಿ ಕಟ್ ಮಾಡ್ತಿದ್ದಾಳೆ. ಇನ್ನು ಇದಿಷ್ಟು ತೆಗಿಬೇಕು ಶೇಪಿಂಗ್. ನೋಡಿ ಕಲ್ಲಂಗಡಿ ಹಣ್ಣನ್ನು ಈ ರೀತಿ ಕಟ್ ಮಾಡಿದ. ಇನ್ನು ಇದನ್ನೆಲ್ಲ ತೆಗಿಬೇಕು ಅಕ್ಕಿ. ಇದೆಲ್ಲ ತೆಗಿಯಕ್ಕೆ ನಾನು ವೀಡಿಯೋ ಮಾಡೋ ಫ್ರೆಂಡ್ಸ್, ಯಾಕಂದರೆ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ, ಅದಕ್ಕೆ ಹೀಗೆ ಚೆನ್ನಾಗಿ ಕಟ್ ಮಾಡ ಡಿಸೈನ್ ಇದಷ್ಟು ಕಟ್ ಮಾಡಲಿ.
ಏ ಎದಕ್ಕ ಮಾಮ ಬಡಿತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿದೆ.
ಪ್ರೀ.
ನಮ್ಮಮ್ಮ.
ನಿಮ್ಮಮ್ಮ ನಮ್ಮಂದೆ.
ನಮ್ಮ ತಮ್ಮ ಬಂದಾನಲ್ವ, ಒಂದು ಸ್ವಲ್ಪ ಸ್ಮಾಲ್ ಕಟ್ಟಿಂಗ್, ಕೇಕ್ ಕಟ್ಟಿಂಗ್.
ಮಾವ.
ಮಾಮ.
ಇಲ್ಲಿ ಬಾ, ನೀನ್ ಬರಂಗ ನೀನ್ ಬರ್ತೀವ ಫೋನಾಗ.
ಏ ಹಾಯ್ ಎಲ್ಲೋ, ಭಾಳ ದಿನ ಆದ್ಮೇಲೆ ಸ್ಮಾಲ್ ಕಟ್ಟಿಂಗ್, ಕೇಕ್ ಕಟ್ಟಿಂಗ್ ಮಾಡಿದ್ದಾರೆ ಬೆಂಗಳೂರಿಂದ ಬಂದು ಸ್ಮಾರ್ಟ್ ಬಾಯ್. ನಮ್ಮ ತಂಗಿನ ಕೇಕ್ ಕಟ್ಟಿಂಗ್, ನಮ್ಮ ಪ್ರಿಯಾಂಶ್ ಎಲ್ಲರೂ ನೋಡಿ ಕೇಕ್ ಕಟ್ಟಿಂಗ್ ಮಾಡಿದ್ರೆ ಓಸ್ ಮಂದಿ ಹೆಂಗೆ ನಿಂತಿದ್ದಾರೆ. ಅಣ್ಣು.
ಬೀಜ ಬೀಜ ತಿನ್ಮಗದ ನಾನು.
ಎಲ್ಲ ತೆಗಿತಾನೆ ತೆಗಿತಾನೆ ನೋಡಿ. ಇದಿಷ್ಟು ಎಲ್ಲ ಮಾಡ್ಯಾಳಲ್ಲ, ಇದಿಷ್ಟಕ್ಕ ಎಲ್ಲ ಹೆಂಗ್ ಮಾಡ್ಯಾಳೆ.
ಇದೆಲ್ಲ ಕ್ರೆಡಿಟ್ ಯಾರ್ದು?
ನೋಡಿ, ಭಾಳ ದಿನ ಆದ್ಮೇಲೆ ಮಾಮ ಅಳಿಯ.
ಈ ಕಡೆ.
ಪ್ರೀ, ಮಾಮ ಏನಂತ ಕರಿತಿ ಮಗನೇ ನಿನ್ನ? ಹಾ. ಏ ಸಂತು, ಎಷ್ಟ್ ಮಿಸ್ ಮಾಡ್ಕೊಂಡಿ ಪ್ರೀನ?
ನಾನು 300 ಅಲ್ಲ, 85 ದಿವಸ ಮಿಸ್ ಮಾಡ್ತೀನಿ.
85 ದಿವಸ, 3 ತಿಂಗಳಿಗೆ.
ಬಿಡಲೇ ಅದ.
ಪ್ರಿಯ, ಮಾಮನ್ ಮಿಸ್ ಮಾಡ್ಕೊಂಡೆ ಮಗನೇ ನೀನ? ಪ್ರಿಯ.
ಮಾಮ ಮಾಮ ಅಂತಿದ್ದೆ.
ಪ್ರಿಯ ಮಗನೇ.
ಮಾಮ ಮಾಮ ಅಂತಿದ್ದೆ.
ಅಮ್ಮೋ, ಅವತ್ತಿಲಿಂದ ಅಂತಿದ್ನ.
ಅವತ್ತಿನಿಂದ.
ಅವತ್ಲಿಂದ ಅಂತಿದ್ನಂತೆ.
ಯಾವತ್ತಿಂದ ಅಂತಿದ್ದೆಪ್ಪ, ಯಾವತ್ತಿಂದ? ಓ ಓ.
ಪ್ರಿಯ ಮಗನೇ, ಯಾವತ್ಲಿಂದ ಅಂತಿದ್ದಿ? ಮಾಮಿ ಎಂತಾನ ನಿನಗೆ? ಆ ಬುಳಿಸ್ತಾನ? ಹೆಂಗ ಹೆಂಗಪ್ಪ? ನಿನ್ನ ಉಳಿಸ್ತೀನಿ ನೋಡಂತನ?
ಜೀವನ.
ನೋಡಿ ಫ್ರೆಂಡ್ಸ್, ಹಬ್ಬಕ್ಕ ರೇಷನ್ ಇದಿಷ್ಟು. ಹಬ್ಬಕ್ಕೆ ಅವು ಬಾಳೆದೆಲೆ, ಇದು ಪತ್ರ ಎಲ್ಲ ಎದಕ್ಕೆ ತಗೊಂಬಂದಾರಂದ್ರೆ, ಅದು ಎಮ್ನೋಕ್ ಮಾಡ್ತೀವಲ್ಲ ಅವಾಗ, ಊಟಕ್ಕೆ ಊಟ ಹಾಕ್ಸ್ತೀವಲ್ಲ ಅವಾಗ. ಬೆಲ್ಲ 2 ಕೆಜಿ ನಾನು ಬರ್ತಿಲ್ಲ ಅಂತೇಳಿ ಮತ್ತೆ ತಗೊಂಬಂದ ನಮ್ಮ ತಮ್ಮ. ಇನ್ನು ಸಕ್ಕರೆ 4 ಕೆಜಿ. ಇವಿಷ್ಟು ಹಬ್ಬಕ್ಕೆ, ಯುಗಾದಿಗೆ ಮತ್ತು ಎಮ್ನೂರಪ್ಪ ಮಾಡೋಕ್ಕೆ ಎರಡಕ್ಕೂ. ಇನ್ನು ಎಣ್ಣೆ ಒಂದು ಡಬ್ಬೆ, ಸಬ್ಬು ಇದೊಂದು ಬಾಕ್ಸ್ ತಗೊಂಬಂದ್ಬಿಟ್ಟಾನೆ. ಯಾವುದು RRK ಅಂತಿದ್ದು ಹೊಸದು. ಯಾವಾಗ ಯಾವ ದಿವ್ಸ ಮಾಡ್ತೀರಿ? ಯಾವಾಗ ಯಾವ ದಿವ್ಸ ಮಾಡ್ತೀರಿ? ಹಾಂ.
ನೋಡಿ ಫ್ರೆಂಡ್ಸ್, ಹೆಂಗೆ ಮಾಡ್ತಾವ್ರು. ಯಾವ್ದು ಯೂಸ್ ಮಾಡ್ತೀರಿ ಯಾವಾಗಲೂ? ಅಕ್ಕಿ ಆಡಿ ಆಡ ಕೈ ಎಲ್ಲ ನೋವಾಗ್ಬಿಟ್ಟವಂತ ಅಕ್ಕಿಗೇನ. ನೀವಿಷ್ಟು ತೆಗ್ದಿಡ್ಬೇಕು. ಇನ್ನು ಅಲ್ಲೋಡ್ರಿ, ಅವನು ಆ ಬೆಲ್ಲ ತಿನ್ಬೇಕಲ್ಲ, ಇವಾಗ ತೆಗೆದು ತೆಗಿತ. ಅಲ್ಲೋಡ್ರಿ, ಈಗ ಬೆಳ್ಳುಳ್ಳಿ ಹೆಂಗೆ ಗೊತ್ತಾನೆ ಅಮ್ಮ ನನ್ನ ಮಗ ಮಾಡೋದು ಸಾ. ನೋಡಿ ಫ್ರೆಂಡ್ಸ್, ಎಷ್ಟು ಹಬ್ಬಕ್ಕೆ. ಇನ್ನು ನಮ್ಮ ಅಜ್ಜಿಯರು ಹೊಸ ಫ್ಯಾನ್ ತಗೊಂಡ್ರೆ ಹಾಕ್ಸಕ್ಕೆ, ಅದು ಅಲ್ಲೇ. ಇದಿಷ್ಟು ಹಬ್ಬಕ್ಕೆ. ಬೇಳೆ 4 ಕೆಜಿ ತಗೊಂಬ, ಅಲ್ಲಿ 2 ಕೆಜಿ, ಇಲ್ಲಿ 2 ಕೆಜಿ. ಗುಬ್ಬು. ಇನ್ನು ಈ ಕಡೆ ಬಂದರೆ ಊರಿಗೆ ಹೋಗೋ ಬ್ಯಾಗ್ ಪ್ಯಾಕಿಂಗ್. ಇದೊಂದೇ ಫ್ರಂಟ್ ಬ್ಯಾಗ್. ಇನ್ನು ಪ್ರಿಯಾನ್ಸಿ ಇನ್ನು ಪ್ಯಾಂಪರ್ ಬೇಕಲ್ವ ಇದು, ಇನ್ನು ಕ್ರೀಮು, ಇನ್ನು ಅಲ್ಲಿ ಊಟ ಮಾಡೋಕ್ಕೆಲ್ಲ ಇಟ್ಕೊಂಡಿವಿ. ಇನ್ನು ನಾಡ ಬುತ್ತಿ ಇಷ್ಟ ಆಯ್ತು. ಅಯ್ಯಪ್ಪ, ಇವನು ಏನು ಮಾಡ್ತಾನೆ? ಏನು ಮಾಡ್ತಿ ಮಗನೇ ನೀನು? ಡೆಟ್ಟನ್ನ ಏನು? ಫ್ರೆಂಡ್ಸ್, ಇದಿಷ್ಟು ತೆಗೆದು ಕಾಣ್ತೀವಿ. ಮತ್ತೆ ಬೋಂಡ ತಗೊಂಬಂದ ನಮ್ಮ ತಮ್ಮ. ಇನ್ನು ಮನೆಯಲ್ಲಿ ಅನ್ನ ಸಾರು ಮಾಡಿದ್ವಲ್ಲ ಬೆಳಿಗ್ಗೆ, ಹಸಿಮೆಣ್ಸಿನ್ಕಾಯಿ ಬೇಳೆ ಅದೇ ಇತ್ತು. ಹಾಗಾಗಿ ಬೋಂಡ ಫ್ರೀ ಅವರಿಬ್ಬರು ತಿಂತಿದ್ದಾರೆ. ಇನ್ನು ಅನ್ನ ಬೆಳಿಗ್ಗೆ ಬೆಳಿಗ್ಗೆ ಸಾರಿದೆ ಫ್ರೆಂಡ್ಸ್. ಬೇಗನೆ ಎದ್ದಾಳ್ಬೇಕು, 2 ಗಂಟೆಗೆ ಹಂಗೆ ಬುತ್ತಿ ಮಾಡ್ಬೇಕು. ಯಾರು ತಂದಾರ ಅದು? ಯಾರು ತಂದಾರ ಬೋಂಡ? ಮಾಮ ತಂದನಾ? 2 ಗಂಟೆಗೆ ಎದ್ದಾಳ್ಬೇಕು ಫ್ರೆಂಡ್ಸ್. ಮತ್ತೆ ಕಾಣ್ತೀವಿ. ಫ್ರೀ ಸಂತ, ಬಾಯ್.
ಬಾಯ್.
ಫ್ರೀ ಬಾಯ್.